Hi friends, L K study circle YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರಿಂದ ಕಡ್ಡಾಯ ಕನ್ನಡ ಗ್ರಾಮ ಆಡಳಿತ ಅಧಿಕಾರಿಯ ಹುದ್ದೆಗೆ ಸಂಬಂಧಪಟ್ಟ ಹಾಗೆ ಕಡ್ಡಾಯ ಕನ್ನಡ ಪರೀಕ್ಷೆಯಲ್ಲಿ ಯಾವ ರೀತಿಯಾದಂತಹ ಪ್ರಶ್ನೆಗಳು ಉತ್ತರಗಳನ್ನ ಇದೆ ಅನ್ನುವಂಥದ್ದನ್ನ ಕೀ ಆನ್ಸರ್ಸನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ. ಸೊ ಮೊದಲನೇ ಪ್ರಶ್ನೆ ನೋಡ್ತಾ ಹೋಗಿ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಆಪ್ಷನ್ನು ಒಂದನೇದಾಗಿರುತ್ತೆ, ಯೋಚಿಸಿ ಕಷ್ಟಪಟ್ಟು ಎಲ್ಲವೂ ರಚನಾತ್ಮಕ ದುಡಿದರೆ ಸಾಧ್ಯವಾಗುತ್ತದೆ ಖಂಡಿತ ಅನ್ನುವಂಥದ್ದಕ್ಕೆ ಮೊದಲನೇದಕ್ಕೆ ಒಂದಾಗುತ್ತೆ. ಇನ್ನು ಎರಡನೇ ಪ್ರ ಪದ ಮತ್ತು ಅರ್ಥಗಳನ್ನು ಹೊಂದಿಸಿ ಬರೆಯೋದಕ್ಕೆ ಎರಡನೇ ಕ್ವಶನ್ಗೆ ಇದು ಉತ್ತರ ಎರಡನೇದಾಗಿರುತ್ತೆ ಸ್ನೇಹಿತರೆ. ನಾನು ಬಿಡಿಸ್ತಾ ಇರ್ತಕ್ಕಂಥದ್ದು ಬಿ ಟು ವರ್ಷನ್ ನಂಬರ್ ಪ್ರಶ್ನೆ ಪತ್ರಿಕೆ ವರ್ಷನ್ ಬಿ ಟು ಆಗಿರುತ್ತೆ. ಇನ್ನು ಮೂರನೇ ಪ್ರಶ್ನೆಗೆ ಮೂರನೇ ಆನ್ಸರ್ ಆಗಿರುತ್ತೆ. ಇನ್ನು ನಾಲ್ಕನೇ ಪ್ರಶ್ನೆಗೆ ಸ್ನೇಹಿತರೆ, ನಾಲ್ಕನೇ ಪ್ರಶ್ನೆಗೆ ಕೂಡ ಆಪ್ಷನ್ ನಂಬರ್ ತ್ರೀ ಆನ್ಸರ್ ಆಗಿರುತ್ತೆ ಸ್ನೇಹಿತರೆ. ಯಾವುದು ಮಾರ್ಕ್ ಮಾಡಿದೀನೋ ಅದೇ ಉತ್ತರ ಆಗಿರುತ್ತೆ ಅನ್ನುವಂಥದ್ದು ಕೇರ್ಫುಲ್ಲಾಗಿ ಗಮನಿಸ್ಕೊಂಡು ನಿಮ್ಮ ಪ್ರಶ್ನೆಗೆ ಉತ್ತರಗಳನ್ನು ಹುಡುಕ್ತಾ ಮತ್ತೆ ನೀವು ಮಿನಿಮಮ್ ಐವತ್ತು ಅಂಕಗಳನ್ನ ಮಾತ್ರ ಗಳಿಸಬೇಕಾಗುತ್ತೆ ಅನ್ನುವಂಥದ್ದು. ಐವತ್ತು ಅಂಕಗಳು ಬಂದಿದೆಯಾ ಬಂದಿಲ್ವಾ ಅಂತ ವೆರಿಫೈ ಮಾಡ್ತಾ ಹೋಗಿ. ಇನ್ನು ಸಕಲೈಶ್ವರ್ಯ ಅನ್ನುವಂಥದ್ದು ಇದು ಯಾವ ಸಂಧಿಗೆ ಉದಾಹರಣೆ ಅಂತಂದರೆ ವೃದ್ಧಿ ಸಂಧಿ ಅನ್ನುವಂಥದ್ದಾಗುತ್ತೆ ಸ್ನೇಹಿತರೆ. ಆರನೇದಕ್ಕೆ ಎರಡನೇದು ಉತ್ತರ ಆಗ್ತಾ ಹೋಗುತ್ತೆ ಅನ್ನುವಂಥದ್ದು. ಇನ್ನು ಏಳನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಅನ್ಯ ಪುರುಷವಾಚಕ ಪ್ರತ್ಯಯ ಅಲ್ಲದಿರುವುದು ಯಾವುದು ಪದ ಅಂತಂದರೆ ಆಪ್ಷನ್ ನಾಲ್ಕು ನೀನು ಅನ್ನುವಂಥದ್ದಾಗುತ್ತೆ. ಅವನು, ಅವಳು, ಅವರು ಅನ್ನುವಂಥದ್ದು ಒಂದು ಒಂದು ಪುರುಷ ಒಂದು ವಾಚಕ ಆಯಿತು ಅಂದರೆ ಇದು ಬೇರೆದಾಗುತ್ತೆ ಅನ್ನುವಂಥದ್ದು. ಅವನು, ಅವಳು, ಅವರು ಅನ್ನುವಂಥದ್ದು ಇದು ಪ ಪ್ರಥಮ ಪುರುಷ ಆಯಿತು ಅಂದರೆ ನೀನು ಮತ್ತು ನೀವು ಅನ್ನುವಂಥದ್ದು ಮಧ್ಯಮ ಪುರುಷ ಆಗುತ್ತೆ ಅನ್ನುವಂಥದ್ದು. ಇನ್ನು ಎಂಟನೇ ಪ್ರಶ್ನೆಗೆ ಸಂಭವನಾರ್ಥಕ ಕ್ರಿಯಾಪದ ಬಂಧಾನು ಅನ್ನುವಂಥದ್ದಾಗುತ್ತೆ. ಇನ್ನು ಒಂಬತ್ತನೇ ಪ್ರಶ್ನೆ ಆಪದ್ ಏನೋ ಆಪದ್ ಧರ್ಮ, ಇದನ್ನು ಬಿಡಿಸಿ ಬರೆದಾಗ ಆಪತ್ ಪ್ಲಸ್ ಧರ್ಮ ಅನ್ನುವಂಥದ್ದಾಗುತ್ತೆ. ಅದೇ ರೀತಿ ಪಯಶ್ಚ ಪಯಶ್ಶಯನ ಪದವನ್ನು ಬಿಡಿಸಿ ಬರೆದಾಗ ಪಾಯಸ್ ಪ್ಲಸ್ ಶಯನ ಅನ್ನುವಂಥದ್ದು ಉತ್ತರ ಆಗ್ತದೆ ಸ್ನೇಹಿತರೆ. ಹತ್ತನೇ ಪ್ರಶ್ನೆಗೆ ಆಪ್ಷನ್ ಟು ಎರಡನೇದು ಉತ್ತರ ಆಗಿರುತ್ತೆ ಅನ್ನುವಂಥದ್ದು.
ಸುಮ್ಮನೆ ಮಾತಾಡು.
ಇನ್ನು ಆಪ್ಷನ್ ಅನ್ನ ಪ್ರಶ್ನೆ ಹನ್ನೊಂದನೇದು ನೋಡ್ತಾ ಹೋಗೋಣ. ಉಡಾಯಿಸು ಪದವ ಧಾತು ಯಾವುದು ಅಂತಂದರೆ ಸಕರ್ಮಕ ಅನ್ನುವಂಥದ್ದಾಗುತ್ತೆ. ಇನ್ನು ಎರಡನೇ ಹನ್ನೆರಡನೇ ಪ್ರಶ್ನೆಗೆ ಮೊದಲೆರಡು ಪದಗಳಿಗೆ ಸಂಬಂಧಿಸಿರುವಂತೆ ಮೂರನೇ ಪದಕ್ಕೆ ಸಂಬಂಧ ರೂಪ ಅಂತ ಕೇಳಿದಾಗ ಇದಕ್ಕೆ ಆಪ್ಷನ್ ಮೂರು ಉಜ್ಜವಣೆ ಅನ್ನುವಂಥದ್ದಾಗುತ್ತೆ. ಇನ್ನು ಹದಿಮೂರನೇ ಪ್ರಶ್ನೆ ಸಾಬೂನು, ಪಾದ್ರಿ, ಮೇಜಿ ಪದಗಳೆಲ್ಲವೂ ಕೂಡ ಕನ್ನಡಕ್ಕೆ ಪೋರ್ಚುಗೀಸ್ ಭಾಷೆಯಿಂದ ಬಂದಿದೆ. ಹದಿಮೂರನೇದಕ್ಕೆ ಉತ್ತರ ಮೂರನೇದಾಗುತ್ತೆ ಅನ್ನುವಂಥದ್ದಾಗುತ್ತೆ ಸ್ನೇಹಿತರೆ. ಇನ್ನು ಸ್ನೇಹಿತರೆ ಹದಿನಾಲ್ಕನೇ ಪ್ರಶ್ನೆ ನೋಡ್ತಾ ಹೋಗೋಣ.
ಹ್ಞೂ, ಒಂದು ನಿಮಿಷ, ನಾನು ಮುಗಿಬೇಕಿದು ಕೆಲಸ.
ರಾಮನು ಹಳೆಯ ಮನೆಯಲ್ಲಿ ವಾಸಿಸುತ್ತಾನೆ, ಅಡಿಗೆರೆ ಎಳೆದ ಪದದ ಯಾವ ವಿಧದ ನಾಮಪದ ಅಂತಂದರೆ ಅದು ಗುಣವಾಚಕ ಆಗುತ್ತೆ.
ಏ ಸುಮ್ಮನೆ ಅಡಿಯ.
ಹಳೆಯ ಅನ್ನುವಂಥದ್ದು ಕೂಡ ಅದು ಗುಣವನ್ನು ತೋರಿಸುತ್ತೆ, ಅದಕ್ಕೆ ಗುಣವಾಚಕ ಅನ್ನುವಂಥದ್ದಾಗುತ್ತೆ ಸ್ನೇಹಿತರೆ. ಇನ್ನು ಹದಿನೈದನೇ ಪ್ರಶ್ನೆಗೆ ಉತ್ತರ ಎರಡು ಒಂದು ಹೇಳಿಕೆ ಸರಿ ಮತ್ತು ಒಂದು ಸಮರ್ಥನೆ ಕೂಡ ತಪ್ಪು ಅನ್ನುವಂಥದ್ದಾಗುತ್ತೆ. ಹದಿನೈದಕ್ಕೆ ಮೂರನೇ ಉತ್ತರ ಆಗುತ್ತೆ. ಇನ್ನು ಹದಿನಾರನೇ ಪ್ರಶ್ನೆಗೆ ಉತ್ಪ್ರೇಕ್ಷ ಅಲಂಕಾರ ಅನ್ನುವಂಥದ್ದಾಗುತ್ತೆ. ಮಾರಿಗೌತಣವಾಯಿತು ನಾಳಿನ ಭಾರತವು ಅನ್ನುವಂಥದ್ದು ಉತ್ಪ್ರೇಕ್ಷೆಯಿಂದ ಹೇಳ್ತಕ್ಕಂಥ ಉತ್ಪ್ರೇತ ಉತ್ಪ್ರೇಕ್ಷ ಅಲಂಕಾರ ಅನ್ನುವಂಥದ್ದಾಗುತ್ತೆ ಸ್ನೇಹಿತರೆ. ಇದು ಕನ್ಫರ್ಮ್ ಅಲ್ಲ, ಕೀ ಆನ್ಸರ್ಸ್ನ ಬಿಟ್ಟಾಗ ಕನ್ಫರ್ಮ್ ಆಗಿ ನಾವು ತಿಳ್ಕೊಳ್ತಾ ಹೋಗಬೇಕಾಗುತ್ತೆ ಸ್ನೇಹಿತರೆ. ಇದು ಸಂಭವನೀಯ ಕೀ ಉತ್ತರ ಅಂತ ಹೇಳ್ಬೋದಾಗುತ್ತೆ ಸ್ನೇಹಿತರೆ. ಇನ್ನು ಹದಿನೇಳನೇದಕ್ಕೆ ನಾಲ್ಕನೇ ಉತ್ತರ ಆಗುತ್ತೆ. ಇನ್ನು ಹದಿನೆಂಟನೇ ಪ್ರಶ್ನೆಗೆ ಈ ಮೂರನೇ ಉತ್ತರ, ಹೀಗೆ ಯುದ್ಧ ಮುಂದುವರಿತಿದ್ದರೆ ಜಗತ್ತು ಒಂದು ದಿನ ಮನುಷ್ಯರೇ ಇಲ್ಲದೆ ಮರುಭೂಮಿ ಆಗುತ್ತೆ ಅನ್ನುವಂಥದ್ದು ಉತ್ತರ ಆಗುತ್ತೆ. ಇನ್ನು ಹತ್ತೊಂಬತ್ತನೇದಕ್ಕೆ ಪ್ರಶ್ನೆಗೆ ಮೂರನೇ ಆಪ್ಷನ್ ಆಗ್ತಕ್ಕಂಥದ್ದು kannada ಸಂಖ್ಯೆ ಅಂಕೆಗಳು ಅನ್ನುವಂಥದ್ದು. ಇನ್ನು ಇಪ್ಪತ್ತನೇ ಪ್ರಶ್ನೆ ಅಂತ ಕೇಳಿದಾಗ ಅದಕ್ಕೂ ಕೂಡ ಉತ್ತರ ಮೂರಾಗುತ್ತೆ. ಆಹಾ ಸೂರ್ಯನಿಗೆ ಗ್ರಹಣವೇ ಅನ್ನುವಂತಹದ್ದು ಮೂರನೇ ಆಪ್ಷನ್, ಅದಕ್ಕೆ ಉತ್ತರ ಆಗ್ತದ ಸ್ನೇಹಿತರೆ. ಇನ್ನು ಅದೇ ರೀತಿ ಇಪ್ಪತ್ತೊಂದನೇ ಪ್ರಶ್ನೆ ಏನಪ್ಪ ಅಂತಂದರೆ ಗಾದೆ ಮಾತು ಪೂರ್ಣಗೊಳಿಸ್ತಕ್ಕಂಥದ್ದು, ಸಂತೆಯ ಹೊತ್ತಿಗೆ ಮೂರು ಮಳ ನೇದರಂತೆ ಅನ್ನುವಂಥದ್ದು ಉತ್ತರ ಆಗುತ್ತೆ. ಇಪ್ಪತ್ತೊಂದನೇದಕ್ಕೂ ಕೂಡ ಆಪ್ಷನ್ ಎರಡು ಅನ್ನುವಂಥದ್ದು ಉತ್ತರ ಆಗುತ್ತೆ ಸ್ನೇಹಿತರೆ. ಇನ್ನು ಇಪ್ಪತ್ತೆರಡನೇ ಪ್ರಶ್ನೆಗೆ ಪ್ರಧಾನ ವಾಕ್ಯದಲ್ಲಿ ಅನೇಕ ಉಪವಾಕ್ಯಗಳ ಅಂತ್ಯದಲ್ಲಿ ಮಾತ್ರ ಬರುವ ಲೇಖನ ಚಿಹ್ನೆ ಅನ್ನುವಂಥದ್ದು ಅದು ಅಂತ್ಯದಲ್ಲಿ ಅಲ್ಪ ವಿರಾಮ ಅಂತ ಹೇಳ್ಬೋದು. ಪ್ರಧಾನ ವಾಕ್ಯದಲ್ಲಿ ಅನೇಕ ಉಪವಾಕ್ಯಗಳು ಅಂತ ಕೇಳಿದಾಗ ಅರ್ಧ ವಿರಾಮ ಅನ್ನುವಂಥದ್ದು ಆಗ್ತದೆ ಸ್ನೇಹಿತರೆ. ಇನ್ನು ಇಪ್ಪತ್ತ್ಮೂರನೇದಕ್ಕೆ ವಕಾರಾಗಮ ಸಂಧಿ ಅನ್ನುವಂಥದ್ದಾಗುತ್ತೆ. ಆ ಊರಿನಿಂದ ಅನ್ನುವಂಥದ್ದನ್ನು ಬಿಡಿಸಿ ಬರೆದಾಗ ಅದು ವಕಾರಾಗಮ ಆಗ್ತದೆ ಅಂತದೆ. ಇನ್ನು ಇನ್ನು ಹುಡುಗ ಅನ್ನುವಂಥದ್ದು ರೂಢನಾಮ ಅಂತಂದರೆ ಆವಾಡಿಗ ಅನ್ನುವಂಥದ್ದು ಅನ್ವರ್ಥನಾಮ ಅನ್ನುವಂಥದ್ದನ್ನ ನಾವು ಹೇಳ್ಬೋದಾಗುತ್ತೆ. ಇಪ್ಪತ್ನಾಲ್ಕನೇದಕ್ಕೆ ಉತ್ತರ ಒಂದು ಅನ್ವರ್ಥನಾಮ ಅನ್ನುವಂಥದ್ದು. ಇನ್ನು ಎಳೆಗರು ಈ ಸಂದು ಈ ಸಂಧಿಯನ್ನು ಪದ ಈ ಪದವನ್ನು ಬಿಡಿಸಿ ಬರೆದಾಗ ಎಳೆಯ ಪ್ಲಸ್ ಕರು ಅನ್ನುವಂಥದ್ದು ಎಳೆಗರು ಅನ್ನುವಂಥದ್ದು ಇದಕ್ಕೆ ಉತ್ತರ ಆಗ್ತದೆ ಸ್ನೇಹಿತರೆ. ಅದೇ ರೀತಿ ಇಪ್ಪ ಇಪ್ಪತ್ತಾರನೇ ಪ್ರಶ್ನೆಗೆ ಮೂರನೇ ಉತ್ತರ ಆಗುತ್ತೆ. ಹತ್ತನೇ ಶತಮಾನವನ್ನು kannada ಸಾಹಿತ್ಯದ ಸುವರ್ಣಯುಗ ಎಂದು ಕರೀತಾರೆ ಅನ್ನುವಂಥದ್ದು ಉತ್ತರ ಆಗುತ್ತೆ. ಇನ್ನು ಇಪ್ಪತ್ತೇಳನೇ ಪ್ರಶ್ನೆಗೆ ಸೊ ಮುಂದಿನ ಪದಗಳ ಜೋಡಿಗಳನ್ನು ಸರಿ ಹೊಂದಿದ ಜೋಡಿನ ಗುರುತಿಸಿ ಅನ್ನುವಂಥದ್ದು. ಗ್ರಂಥಿ ಅನ್ನುವಂಥದ್ದು ಗಂಟು, ಚತುರ್ಥಿ ಚೌತಿ, ಗೂಕ ಗೂಬೆ, ರಿಸಿ ಋಣ ಅನ್ನುವಂಥದ್ದಾಗುತ್ತೆ. ರಿಸಿ ಅನ್ನುವಂಥದ್ದು ಋಷಿ ಅನ್ನುವಂಥದ್ದು, ಋಣ ಅಂದರೆ ಹಣ ಅನ್ನುವಂಥದ್ದಾಗುತ್ತೆ. ಸೊ ಈ ಮುಖಾಂತರ ನಾಲ್ಕನೇದು ಉತ್ತರ ಆಗ್ತದೆ. ಇನ್ನು ಇಪ್ಪತ್ತೆಂಟನೇ ಪ್ರಶ್ನೆಗೆ ಇಲ್ಲಿ ಎರಡು ಕೂಡ ಆಗುವಂಥ ಅವಕಾಶ, ಮೂರು ಮತ್ತು ನಾಲ್ಕು ದ್ವಿರುಕ್ತಿ ದಡದಡ, ಗುಣವಾಚಕ ಕೆಟ್ಟದ್ದು ಒಳ್ಳೆಯದು, ಇದು ಕೂಡ ಆಗ್ತಕ್ಕಂತಹ ಅವಕಾಶಗಳು ಜಾಸ್ತಿ ಇದೆ ಅನ್ನುವಂಥದ್ದಾಗುತ್ತೆ ಸ್ನೇಹಿತರೆ. ಇನ್ನು ಇಪ್ಪತ್ತೊಂಬತ್ತನೇ ಪ್ರಶ್ನೆಗೆ ಉತ್ತರ ಎ ಏನಿದೆಯಲ್ಲ ಅಂದರೆ ಪುಸ್ತಕ ಅಂದರೆ ಒತ್ತಿಗೆ ಅನ್ನುವಂಥದ್ದಾಗುತ್ತೆ. ಸಂಸ್ಕೃತ ಅಂತ ಕೇಳಿದಾಗ ಸಕ್ಕದ ಅನ್ನುವಂಥದ್ದು, ದೀವಿ ಸಂಸ್ಕೃತ ಅಂತಂದರೆ ಸಕ್ಕದ ಅನ್ನುವಂಥದ್ದು. ಕರ್ತೃ ಅಂತ ಕೇಳಿದಾಗ ಕರ್ತಾರ ಅನ್ನುವಂಥದ್ದಾಗುತ್ತೆ. ದೀಪಿಕಾ ಅಂತಂದರೆ ದೀವಿಗೆ ಅನ್ನುವಂಥದ್ದಾಗುತ್ತೆ. ಇನ್ನು ಅದೇ ರೀತಿ ಮೂವತ್ತನೇ ಪ್ರಶ್ನೆ ನೋಡ್ತಾ ಹೋಗೋಣ, ಆಪ್ಷನ್ ಡಿ ಅನ್ನುವಂಥದ್ದು. ಮೂವತ್ತೊಂದನೇ ಪ್ರಶ್ನೆ ಕೂಡ ಕೇಶಿರಾಜ ಅನ್ನುವಂಥದ್ದು. ಇನ್ನು ಮೂವತ್ತೆರಡನೇ ಪ್ರಶ್ನೆ ಸಂಧ್ಯಾಕ್ಷರಗಳು ಹೈ ಮತ್ತು ಹೌ ಅನ್ನುವಂಥದ್ದಾಗುತ್ತೆ ಸ್ನೇಹಿತರೆ.